ಆತ್ಮೀಯ ಸಹೃದಯ ಕವಿ ಮನಗಳಿಗೆ ಶರಣು ಶರಣು. ಭಾವಮಂದಿರ ಕನ್ನಡ ಸಾಹಿತ್ಯ ವೇದಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಒಂದು ವೇದಿಕೆಯಲ್ಲಿ ನಾನು ನಿಮ್ಮ ಮುಂದೆ ಒಂದು ಕವಿತೆಯನ್ನು ವಾಚನ ಮಾಡಬೇಕು ಅಂತ ಇಷ್ಟಪಡ್ತಿದ್ದೀನಿ. ಅದು ಯಾರ ಕವಿತೆ ಅಂದರೆ ನೂರ್ ಅಹ್ಮದ್ ನಾಗನೂರ್ ಅಂತ. ಸೊ ನೂರ್ ಅಹ್ಮದ್ ನಾಗನೂರ್ ಅಂತ ಅಂದಾಕ್ಷಣ ನಿಮಗೆಲ್ಲ ನೆನಪಾಗ್ತಕ್ಕಂಥದ್ದು ಗಜಲ್ಗಳು ಅಂತಕ್ಕಂಥದ್ದು. ಆದರೆ ಸೊ ಅವರು ಗಜಲ್ಗಳನ್ನು ಎಷ್ಟು ಚೆನ್ನಾಗಿ ಬರೀತಾರಲ್ಲ, ಅಷ್ಟೇ ಚೆನ್ನಾಗಿ ಅವರು ಕವಿತೆಗಳನ್ನು ಸಹ ಬರೀತಾರೆ. ಹಾಗಾಗಿ ನಾನು ಅವರ ಗಜಲನ್ನು ಆಯ್ಕೆ ಮಾಡ್ಕೊಳ್ಳದೆ ಅವರ ಒಂದು ಕವಿತೆಯನ್ನು ಆಯ್ಕೆ ಮಾಡಿಕೊಂಡು ನಾನು ವಾಚನ ಮಾಡ್ತಾಯಿದ್ದೀನಿ. ಕೇಳಿ ಆನಂದಿಸಿ. ಈ ಕವಿತೆಯ ಶೀರ್ಷಿಕೆ ಕಫನ್. ಕಫನ್ ನೋಡ್ರಿ, ಕಫನ್ ಅಂತ ಅಂದಾಗ ಇವರು ಕವಿಗಳು ರವಿ ಕಾಣದನ್ನು ಕವಿ ಕಂಡ ಅಂತಂತಾರಲ್ಲ. ಸೊ ನೋಡ್ರಿ, ಸಾವಿನ ನಂತರ ಹೇಗಿರ್ಬೋದು ಅಂತಕ್ಕಂಥದ್ದನ್ನ ಕವಿ ಏನು ಮಾಡ್ತಿದ್ದಾನೆ, ಕಾಣ್ತಾ ಇದ್ದಾನೆ ಇಲ್ಲಿ. ನನ್ನ ಸಾವಿನ ನಂತರ ನನ್ನ ಶರೀರಕ್ಕೆ ಸುಗಂಧ ಸವರಿ ಸಿಂಗರಿಸಲಾಗುತ್ತದೆ. ನನ್ನ ಸಾವಿನ ನಂತರ ನನ್ನ ಶರೀರಕ್ಕೆ ಸುಗಂಧ ಸವರಿ ಸಿಂಗರಿಸಲಾಗುತ್ತದೆ. ಅಂತಿಮ ವಿದಾಯದ ಉಯಿಲಿಗೆ ರುಜು ಹಾಕಿದಂತೆ. ಅಂತಿಮ ವಿದಾಯದ ಉಯಿಲಿಗೆ ರುಜು ಹಾಕಿದಂತೆ. ಯಾರೋ ಅಳುತ್ತಾ ಬೀಳ್ಕೊಡುತ್ತಿದ್ದರು, ಇನ್ಯಾರೋ ತನ್ನ ಕಿಸೆಯಿಂದ ಹಣವನ್ನು ಅರ್ಪಿಸುತ್ತಿದ್ದರು. ಯಾರೋ ಅಳುತ್ತಾ ಬೀಳ್ಕೊಡುತ್ತಿದ್ದರು, ಇನ್ಯಾರೋ ತನ್ನ ಕಿಸೆಯಿಂದ ಹಣವನ್ನು ಅರ್ಪಿಸುತ್ತಿದ್ದರು. ದಫನ್ ಮಾಡಲಿಕ್ಕೆ ಸಾವಿರ ಮಂದಿ ಮಣ್ಣ ಹಿಡಿದು ಕಾಯುತ್ತಿದ್ದರು. ದಫನ್ ಮಾಡಲಿಕ್ಕೆ ಸಾವಿರ ಮಂದಿ ಮಣ್ಣ ಹಿಡಿದು ಕಾಯುತ್ತಿದ್ದರು. ಸ್ಮಶಾನಕ್ಕೂ ಕಳೆ ಬಂದಿತ್ತು. ನನ್ನ ಜನಾಜ ಸಾಗುವಾಗ ಕಲ್ಮಾದ ಸ್ತುತಿ ರಿಂಗಣಿಸುತ್ತಿತ್ತು. ನನ್ನ ಕಿವಿ ಕೇಳುತ್ತಿರಲಿಲ್ಲ. ಆಖೀರ್ ಅಂದರೆ ಹಾಗೆಯೇ ಸದಾ ಮೌನವಾಗಿರುತ್ತದೆ. ಹಾಗೆಂದು ಸತ್ತ ನಂತರವೇ ಅನಿಸಿದ್ದು. ದುನಿಯಾದ ಕೋಣೆಯಲ್ಲಿ ಹಕೀಕತ್ತಿನ ಪದವಿಗಳು, ಶಾಲು, ಹಾರ, ತುರಾಯಿಗಳು, ಬಿರುದು ಸನ್ಮಾನಗಳು, ಶೋಕೇಸಿನ ಪದಕಗಳು ಉಸಿರು ನಿಲ್ಲುವತನ ಮಾತ್ರ, ಉಸಿರು ನಿಲ್ಲುವತನ ಮಾತ್ರ. ನೋಡ್ರಿ, ಈಗ ಇದ್ದಾಗ ಗೊತ್ತಾಗಲ್ಲ, ಇಲ್ಲದಾಗ ನಮಗೆ ನಿಜವಾಗಿರ್ತಕ್ಕಂಥ ಸ್ಥಿತಿ ಏನಂತ ಅರ್ಥ ಆಗುತ್ತೆ ಅಂದರೆ ಈ ಒಂದು ಪ್ಯಾರಾಗ್ರಾಫಲ್ಲಿ ನಮಗೆ ಅರ್ಥ ಆಗುತ್ತೆ. ದುನಿಯಾದ ಕೋಣೆಯಲ್ಲಿ ಹಕೀಕತ್ತಿನ ಪದವಿಗಳು, ಶಾಲು, ಹಾರ, ತುರಾಯಿಗಳು, ಬಿರುದು ಸನ್ಮಾನಗಳು, ಶೋಕೇಸಿನ ಪದಕಗಳು ಉಸಿರು ನಿಲ್ಲುವತನ ಮಾತ್ರ. ಹೊರಟೆ ಆತ್ಮವಿಲ್ಲದ ದೇಹದೊಂದಿಗೆ ಬರೀ ಬಿಳಿ ಬಟ್ಟೆ ಹೊದ್ದು ಕತ್ತಲ ಗೋರೆಯಲ್ಲಿ ದೀಪವಿಲ್ಲದೆ ಸುತ್ತಲೂ ಮಣ್ಣ ವಾಸನೆಯು. ಹೇಳಬೇಕೆಂದರೆ ಕೇಳುವವರಿಲ್ಲ. ಹೇಳುತ್ತೇನೆ ಎಂದಾಗ ಗೌರವ ಕುಂದು ಹೋಗುವ ಕೊರತೆ ಅಹಂನಿಂದ ಬೆಳೆಯಿತು.
ಈಗ ಬರೀ ಗೆದ್ದಲುಗಳ ಮಾತು. ದೇಹ ಛಿದ್ರವಾಗಿಸಿ ದೌಲತ್ತು ತಿನ್ನುತ್ತಾ ಕಸಿಯುತ್ತಿದೆ. ಕೊನೆಗೆ ನಾವು ಹೋಗ್ತಕ್ಕಂಥದ್ದು ಅದಕ್ಕೆ, ಗೆದ್ದಲುಗಳಿಗೆ ಆಹಾರ ಆಗ್ತೀವಿ. ಹೆತ್ತವರು ಹೆಗಲು ಕೊಟ್ಟವರು ಅದೇ ಸಂತೆ ಮಾಡುತ್ತಿದ್ದಾರೆ. ಮೂರು ದಿನ ದುಃಖಿಸಿ ಮರೆತು ಬಾಡೂಟ ಉಂಡು ಉರುಳುತ್ತಿದ್ದಾರೆ. ವಾ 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 ವಾ, ಎಂಥ ಚೆನ್ನಾಗಿದೆ ನೋಡ್ರಿ. ಹೆತ್ತವರು ಹೆಗಲು ಕೊಟ್ಟವರು ಅದೇ ಸಂತೆ ಮಾಡುತ್ತಿದ್ದಾರೆ. ಮೂರು ದಿನ ದುಃಖಿಸಿ ಮರೆತು ಬಾಡೂಟ ಉಂಡು ಉರುಳುತ್ತಿದ್ದಾರೆ. ಇದಷ್ಟೇ ಈ ಜಗದ ನಿಯಮ, ಇದ್ದಷ್ಟೇ ಬದುಕು, ಸ್ವಲ್ಪ ಸಮಯ. ಜನ ಕೊಡು ಹಿಡಿ ಮಣ್ಣು ಬೇಡವೆನ್ನಲಾಗದು. ಬದುಕಿದ್ದಾಗ ಏನೂ ಕೊಡದವರು, ಬದುಕಿದ್ದಾಗ ಏನೂ ಕೊಡದವರು ಇಂದು ಮಣ್ಣಾದರೂ ಕೊಡುತ್ತಿದ್ದಾರೆ. ವಾ ವಾ ವಾ, ನೋಡ್ರಿ ಲಾಸ್ಟ್ ಸಾಲು. ಬದುಕಿದ್ದಾಗ ಏನೂ ಕೊಡದವರು ಇಂದು ಮಣ್ಣಾದರೂ ಕೊಡುತ್ತಿದ್ದಾರೆ. ಹ್ಮ್ ನನ್ನ ಸಾವಿನ ನಂತರ ನನ್ನ ಶರೀರಕ್ಕೆ ಸುಗಂಧ ಸವರಿ ಸಿಂಗರಿಸಲಾಗುತ್ತದೆ. ಅಂತಿಮ ಉದಾಯ ವಿದಾಯದ ಉಯಿಲಿಗೆ ರುಜು ಹಾಕಿದಂತೆ, ಅಂತಿಮ ವಿದಾಯದ ಉಯಿಲಿಗೆ ರುಜು ಹಾಕಿದಂತೆ. ಒಂದು ಉತ್ತಮವಾಗಿರ್ತಕ್ಕಂಥ ಕವಿತೆಯನ್ನು ವಾಚನ ಮಾಡಲು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನೂರ್ ಅಹ್ಮದ್ ನಾಗನೂರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.